Nithya jeevanaಗೆ ಸ್ವಾಗತ. ನಾನು ಇವತ್ತು ರುಚಿಕರವಾದ ಗೋರಿಕಾಯಿ ಪಲ್ಯ ಮಾಡೋದಕ್ಕೆ ಹೊರಟಿದ್ದೀನಿ. ಕಡಲೆಕಾಯಿ ಬೀಜ ಮತ್ತು ಧನಿಯಾ ಬಳಸ್ಕೊಂಡು ಬನ್ನಿ ಮಾಡೋಣ ಹೇಗೆ ಅಂತ ತೋರಿಸ್ಕೊಡ್ತೀನಿ. ಕಡಲೆಕಾಯಿ ಬೀಜ ಹುರ್ದು ಹುರಿದ್ಬಿಟ್ಟು ತೆಕ್ಕೊಬಿಡೋಣ. ನೋಡಿ, ಒಂದು ಮೂರು ಚಮಚ ಧನಿಯಾ ಹಾಕೊಳ್ತೀನಿ. ಒಂದು ಚಮಚ ಜೀರಿಗೆ, ಮತ್ತೆ ಒಂದು ಏಳೆಂಟು ಬ್ಯಾಡಿಗೆ ಮೆಣಸಿನ್ಕಾಯಿ. ನಾನು ಇದ್ರಲ್ಲಿ ಗುಂಟೂರು ಏನು ಹಾಕೊಂಡಿಲ್ಲ. ಇವಾಗ ಇದಿಷ್ಟ ಆಗಿದೆ, ಸಾಕು. ಈಗ ಇವ್ ಕಾಯಿನ ಬೇಯೋದಕ್ಕೆ ಇಟ್ಕೊಳ್ಳೋಣ. ತೊಳೆದು ಸಣ್ಣಕ್ಕೆ ಕಟ್ ಮಾಡಿ ಒಂದ್ ಎರಡು ಮಳ್ಳು ಬೇಯೋಷ್ಟು ಕಾಯಿ ಬೇಯಿಸ್ಕೊಳ್ಳೋಣ. ಅದೇ ಒಂದೆರಡು ಚಮಚ ಅಷ್ಟು ಎಣ್ಣೆ ಹಾಕ್ತೀನಿ. ನಮ್ದು ಕಡಲೆಕಾಯಿ ಎಣ್ಣೆ ಗಾಣದ್ದು, ಹಂಗಾಗಿ ಎಣ್ಣೆ ತರನೇ ಕಾಣಿಸೋದಿಲ್ಲ, ವೈಟ್ ಎಣ್ಣೆ ಇರುತ್ತೆ. ಸಾಕು ಇಷ್ಟು. ಒಂಚೂರು ಸಾಸಿವೆ ಹಾಕೋಣ, ಎಣ್ಣೆ ಕಾಯ್ದಿದೆ. ಈರುಳ್ಳಿ ಹಾಕೊಳ್ಳೋಣ. ಕರಿಬೇವು ಹಾಕ್ತೀನಿ. ಆಗಿದೆ. ಇವಾಗ ಇರ್ಲಿ, ಇದನ್ನೇನ್ ಚೆನ್ನಾಗಿ ಕೆಂಪು ಹುರಿಬೇಕಾಗಿಲ್ಲ, ಸುಮಾರಾಗಿ ಆಗಿದೆ. ಮೆಣಸಿನ್ಕಾಯಿ, ದಪ್ಪ ಮೆಣಸಿನ್ಕಾಯಿ ಹಾಕ್ತಾ ಇದೀನಿ. ಸ್ವಲ್ಪ ಉಪ್ಪು ಹಾಕೊಳ್ಳೋಣ ಇವಾಗೇನೆ. ಅದಕ್ಕೆ ಎಷ್ಟು ಬೇಕು ಕ್ವಾಂಟಿಟಿ ನೋಡಿ ಹಾಕೋಬಿಟ್ರಿ. ಒಂದ್ ಸ್ವಲ್ಪ ಕಮ್ಮಿನೇ ಇರ್ಲಿ, ಬೇಸಿಗೆ ಕಾಲ ಸ್ನೇಹಿತರೆ. ಇವಾಗ ಒಂದ್ ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ತೀನಿ. ನಾನು ಆ ಪೌಡ್ರಿಗೆ ಹಾಕಿಲ್ಲ ಅರಿಶಿನ ಪುಡಿ.
ನಮ್ಮ ಅಜ್ಜಿ ಯಾವಾಗೂ ಒಂದ್ ಗಾದೆ ಹೇಳ್ತಾ ಇದ್ರು ಸ್ನೇಹಿತರೆ, ಸಾಂಬಾರು ಉಕ್ಬಾರ್ದು, ಹೆಣ್ಣು ನಕ್ಬಾರ್ದು ಅಂತ. ನನ್ಗೆ ಆ ಗಾದೆ ಅರ್ಥ ಏನಕ್ಕೆ ಹಂಗಂತಾರೆ ಅಂತ ಗೊತ್ತಾಗ್ತಿರ್ಲಿಲ್ಲ. ಇವಾಗಿನ ಇದ್ರಲ್ಲಿ ಅರ್ಥ ಆಗತ್ತೆ. ಸಾಂಬಾರು ಉಕ್ಬಿಟ್ರೆ ಅದ್ರದ್ದು ಟೇಸ್ಟ್ ಹೊರಟೋಗುತ್ತೆ. ಹೆಣ್ಮಕ್ಳು ನಕ್ಕಿದ್ರೆ ಯಾವಾಗ್ಲೂ ಅರ್ಥವಿಲ್ದಿರ ನಕ್ಕಿದ್ರೆ, ಇಲ್ಲಂದ್ರೆ ನಕ್ಕಿದ್ರೆ ಜೀವನ ಹಾಳಾಗತ್ತೆ ಅಂತ ನನ್ಗೆ ಇವಾಗ ಅರಿವಾಯ್ತು. ನನ್ನ ಚಾನಲ್ ಯಾರು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ನೋಡಿ, ಇದಿಷ್ಟ ಆಗಿದೆ. ಹುಳ್ಳಿ ಇದು ಗೋರಿಕಾಯಿ ಸ್ವಲ್ಪ ಒಂಚೂರು ಇದಾಗ ತರ ಬೇಯಿಸ್ಕೊಂಡಿದೀನಿ. ಒಂದ್ ಎರಡು ಮಳ್ಳು ಬಂದಿದೆ, ಸಣ್ಣ ಕೆಚ್ಚಿದೀನಿ. ಕೆಲವು ಮಕ್ಳು ಗೋರಿಕಾಯಿ ಅಂದ್ರೆ ತಿನ್ನಲ್ಲ, ಅದಕ್ಕೆ ಈ ತರ ಡಿಫ್ರೆಂಟ್ ಆಗಿ ಮಾಡಿದ್ರೆ ತಿಂತಾರೆ. ಒಂಚೂರು ಬೇಯಿಸ್ಬೇಕು ಚೆನ್ನಾಗಿ. ಅದು ಒಂಚೂರು ಚಿಕ್ಕ ಇರುತ್ತೆ, ಅದಕ್ಕೆ ಬೇಯಿಸ್ಬಿಟ್ಟು ಚೆಲ್ಬೇಕು ನೀರ್ನ. ಆ ನೀರ್ನ ಯೂಸ್ ಮಾಡ್ಕೋಬಾರ್ದು. ನೋಡಿ, ಇವಾಗ ಈ ಲೆವೆಲ್ಗೆ ಆಗಿದೆ. ನಾನು ಒಂಚೂರೇ ಚೂರು ನೀರ್ ಹಾಕೊಂಡಿದ್ದೀನಿ. ನೋಡಿ, ಮೆಣಸಿನ್ಕಾಯಿ, ಧನಿಯಾ ಮತ್ತೆ ಜೀರಿಗೆ ಪೌಡ್ರ್ ಮಾಡ್ಕೊಂಡಿರೋದನ್ನ ಹಾಕ್ತಾ ಇದ್ದೀನಿ. ರಫಾಗೆ ಮಾಡ್ಬೇಕು ಇದನ್ನ. ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಕಡಲೆಕಾಯಿ ಬೀಜ ಪೌಡ್ರ್ ಸಪ್ರೇಟ್ ಆಗಿ ಮಾಡ್ಕೊಂಡಿದ್ದೆ, ಅದನ್ನ ಹಾಕ್ತಾ ಇದ್ದೀನಿ. ಇದು ಅನ್ನಕ್ಕೆ ಮುದ್ದೆಗಾದ್ರೂ ಸೈಡ್ಗೆ ನಂಚ್ಕೋಬಹುದು, ಇಲ್ಲ ರೊಟ್ಟಿ ಚಪಾತಿಗಾದ್ರೂ ಚೆನ್ನಾಗಿರುತ್ತೆ. ಒಂಥರ ಡಿಫ್ರೆಂಟ್ ಆಗಿದೆ. ಮಾಡಿ ನೀವು ಸ್ನೇಹಿತರು, ನೀವು ಮಾಡ್ಬಿಟ್ಟು ನನ್ಗೆ ಕಮೆಂಟ್ ಹಾಕಿ. ನಾನು ಬಿಸಿ ಬಿಸಿಯಾಗಿ ಗೋರಿಕಾಯಿ ಪಲ್ಯ ಮಾಡಿ ತೋರ್ಸಕ್ಕೆ ಹೊರಟಿದ್ದೀನಿ. ಬೇಕಾದ್ರೆ ತೆಳ್ಳಗ್ ಬೇಕಂತ ಅಂದ್ರೆ ಇದು ಕಡಲೆಕಾಯಿ ಬೀಜ ಹಾಕಿರೋದ್ರಿಂದ ಗಟ್ಟಿ ಆಗುತ್ತೆ, ಪೌಡ್ರ್ ಉಡುಡಿ ತರ ಆಗುತ್ತೆ. ನಿಮಗೆ ಗೊಜ್ಜು ಟೈಪ್ ಬೇಕಂದ್ರೆ ಸ್ವಲ್ಪ ನೀರ್ ಹಾಕಂದ್ರೆ ಗೊಜ್ಜು ಟೈಪ್ ಆಗುತ್ತೆ. ಬಿಸಿ ಬಿಸಿ ಗೋರಿಕಾಯಿ ಪಲ್ಯ ರೆಡಿ ಆಗಿದೆ. ಗೋರಿಕಾಯಿ ಪಲ್ಯ ರೆಡಿಯಾಗಿದೆ. ನೀವು ಮಾಡಿ ಒಂದ್ಸತಿ ಕಮೆಂಟ್ ಹಾಕಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.